ಜೋ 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 ಎನ್ನ ಕಮ್ಮಾರ ಹರನು, ತಾಯಿ ಕಾಳಮ್ಮನ ಪುತ್ರ ಮೌನನು, ಕಲಿಯುಗ ಸಾಗಿಸಲಿಕ್ಕೆ ಕೊಲ್ಮೆ ಹೂಡಿದನು. ಹಿಂಗಾಡದರೆಲ್ಲರೂ ಕೂಡಿ ಹಾಡೋನು ಹರನ ಜೋ ಜೋ. ಹಿಂಗ ಹಡೆದರೆಲ್ಲರೂ ಕೂಡಿ ಹಾಡೋನು ಹರನ ಜೋ ಜೋ. ಮೂರು ಲೋಕದ ಕರ್ತ ಮೌನ ಬಲ್ಲಿದ, ಓಂಕಾರಂತೆಂಬುವ ಬೀಜ ಪುಟ್ಟಿಸಿದ, ಒಂದು ಬೀಜದಿಂದ ಮೂರು ಮಾಡಿದ. ಹಿಂಗ ಮೂರರಿಂದಲೇ ಮೌನ ಕಲಿಯುಗ ಸಾಗಿಸಿದ ಜೋ ಜೋ. ಹಿಂಗ ಮೂರರಿಂದಲೇ ಮೌನ ಕಲಿಯುಗ ಸಾಗಿಸಿದ ಜೋ ಜೋ. ಓಂಕಾರದೊಳಗಿನ ಅಕ್ಷರ ಕೇಳ್ರಿ, ಬೇಗದಿಂದಲೇ ನಿಮಗೆ ಹೇಳುವೆ ಸಾರಿ. ಆಕಾರ ಉಕಾರ ಮಾಕಾರ ತಿಳಿರಿ. ಹಿಂಗ ಮೂರು ಅಕ್ಷರದಿಂದ ಆಯುಧ ಮಾಡ್ಯಾನ್ರಿ ಜೋ ಜೋ. ಹಿಂಗ ಮೂರು ಅಕ್ಷರದಿಂದ ಆಯುಧ ಮಾಡ್ಯಾನ್ರಿ ಜೋ ಜೋ. ಆಕಾರಂತೆಂಬುವ ಅಡಗಲ್ಲು ಮಾಡಿ, ಊಕಾರಂತೆಂಬುವ ಇಕ್ಕಳ ಮಾಡಿ, ಮಾಕಾರಂತೆಂಬುವ ಸುತ್ತಿಗೆ ಮಾಡಿ, ಹಿಂಗ ಮೂರು ಆಯುಧದಿಂದ ಕೊಲುಮೆ ಉಡ್ಯಾಡಿ ಜೋ ಜೋ. ಹಿಂಗ ಮೂರು ಆಯುಧದಿಂದ ಕೊಲುಮೆ ಉಡ್ಯಾಡಿ ಜೋ ಜೋ. ಇಡಪಿಂಗಳೆರಡು ಕಿದಿಯ ಮಾಡಿದನು, ಮಾಯಾಕಾರ ವಸ್ತು ಪರಬ್ರಹ್ಮನಿವನು. ಬೇಗದಿಂದಲೇ ದೇವಿಯ ಧ್ಯಾನ ಜಪಿಸಿದನು. ಹಿಂಗ ಶಕ್ತಿ ಜಾಲದಿಂದ ಅಗ್ನಿ ಬೆಳೆಸಿದನು ಜೋ ಜೋ. ಹಿಂಗ ಶಕ್ತಿ ಜಾಲದಿಂದ ಅಗ್ನಿ ಬೆಳೆಸಿದನು ಜೋ ಜೋ. ಪೃಥ್ವಿಗಧಿಕ ಮೊದಲು ಕಬ್ಬಿಣ ತಂದ, ಪರಿತದಿಂದಲೇ ಇಟ್ಟ ಅಗ್ನಿಯೊಳು ಚಂದ, ಪರಿಪರಿಯ ಕಬ್ಬಿಣದ ಕಾವನ್ನು ತೆಗೆದ. ಹಿಂಗ ಕಾದ ಕಬ್ಬಿಣ ಬಡೆದು ಮುಂಜ ಮಾಡಿದ ಜೋ ಜೋ. ಹಿಂಗ ಕಾದ ಕಬ್ಬಿಣ ಬಡೆದು ಮುಂಜ ಮಾಡಿದ ಜೋ ಜೋ. ಭೂಮಿ ಅಗಿಲಿಕ್ಕೆ ಮುಂಜ ಮಾಡಿದ, ವಿಮಾನ ಮುಚ್ಚುವುದಕ್ಕೆ ಕದರು ಮಾಡಿದ, ಪಾಪ ಪುಣ್ಯ ತುಂಬ ತ್ರಾಸು ಮಾಡಿದ. ಹಿಂಗ ಬೇಕಾಯುಧದ ಮಾಡಿ ಸೃಷ್ಟಿ ಸಾಗಿಸಿದ ಜೋ ಜೋ. ಹಿಂಗ ಬೇಕಾಯುಧದ ಮಾಡಿ ಸೃಷ್ಟಿ ಸಾಗಿಸಿದ ಜೋ ಜೋ. ಹುಟ್ಟಿದ್ದು ಗೋನಾಳ ಸ್ಥಳದಲ್ಲಿ ಮೌನ, ಇಟ್ಟ ತಿಂತಣಿಯಲ್ಲಿ ಬಾಳೊಂದು ಕೂನ. ನಿತ್ಯ ನೆನೆಯಿರಿ ನೀವು ಪರಬ್ರಹ್ಮ ಧ್ಯಾನ, ನಿಮಗ ಬಂದ ಕಂಟಕ ಬಯಲು ಮಾಡುವನು ಮೌನ ಜೋ ಜೋ. ನಿಮಗ ಬಂದ ಕಂಟಕ ಬಯಲು ಮಾಡುವನು ಮೌನ ಜೋ ಜೋ.